ನಮಸ್ಕಾರ, welcome to S L V vlogs. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಯಾರೆಲ್ಲ ಸೀ ಫುಡ್ಡು ಇಷ್ಟಪಟ್ಟು ತಿಂತಾರೆ ಅಂಥವರಿಗೆ ತುಂಬ ಇಷ್ಟ ಆಗುವಂಥದ್ದು ಮತ್ತು ರುಚಿನೂ ಕೂಡ ತುಂಬ ಅದ್ಭುತವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಕೂಡ. ಇದಕ್ಕೆ ನಾನು ಕಾಲು ಕೆ ಜಿ ಆಗೋಷ್ಟು ಪ್ರಾನ್ನ ತಂದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರಾನ್ನ ಕ್ಲೀನ್ ಮಾಡೋದು ಗೊತ್ತಿರುತ್ತಲ್ವ, ಅವ್ರು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ಬಟ್ ಅದರೊಳಗಡೆ ಒಂದು ದಾರ ಇರುತ್ತೆ, ಅದನ್ನೇ ನೀಟಾಗಿ ತೆಗಿಬೇಕು ನೀವು, ಇಲ್ಲಾಂದರೆ ಅದು ಎಕ್ಸೆಸ್ ಆಫ್ ಹೀಟು. ಅದಕ್ಕೋಸ್ಕರ ಇದಕ್ಕೆ ಚಿಟಿಕೆ ಅರಿಶಿನ, ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ವೈಟ್ ಪೆಪ್ಪರು, ವೈಟ್ ಪೆಪ್ಪರ್ ಇಲ್ಲಾಂದರೆ ಬ್ಲ್ಯಾಕ್ ಪೆಪ್ಪರ್ನ ಯೂಸ್ ಮಾಡಿ ಪುಡಿನ, ಪರವಾಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕಿ ಒಂದು ಲಿಂಬೆ ಹಣ್ಣಲ್ಲಿ ಅರ್ಧ ಹೋಳನ್ನು ಹಿಂಡ್ಕೊಳ್ಳಿ. ಹುಳಿಗೆ ತಕ್ಕಂಗೆ ಹಿಂಡ್ಕೊಳ್ಳಿ. ಸ್ವಲ್ಪ ಹುಳಿಯಾಗಿದ್ದರೆ ಈ ಮೀನುಗಳು ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಅರ್ಧ ಹೋಳು ಫುಲ್ ಹಿಂಡಿದ್ದೀನಿ ನೋಡಿ. ಇಷ್ಟು ಹಿಂಡ್ಕೊಳ್ಳಿ. ಈಗ ಲಿಂಬೆಹಣ್ಣು ಹಾಕೋದು, ಲಿಂಬೆಹಣ್ಣು ಇಲ್ಲಾಂದರೆ ವಿನಿಗರ್ ಯೂಸ್ ಮಾಡಿ, ಯಾವುದಾದ್ರೂ ಸರಿ. ಹುಳಿ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು, ಆ ಥರ ನೀಟಾಗಿ ಇದನ್ನು ಕಲಿಸ್ಕೊಳ್ಳಿ. ಇದು ಕಲಸಾದ್ಮೇಲೆ ನೀವೊಂದು ಮೂವತ್ತು ನಿಮಿಷ ಅಂದರೆ ಒಂದು ಅರ್ಧ ಗಂಟೆ ಹಾಗೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಇದು ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡ್ಕೋಬೇಕು. ಇದೇನು ಗೊತ್ತಾ, ಸಿಂಪಲ್ಲಾಗಿದೆ ಮತ್ತು ಮಕ್ಕಳುಗಳು ಅಷ್ಟೇ ಇದನ್ನು ನೀವು ಫ್ರೈ ಮಾಡಿಕೊಟ್ರೆ, ಯಾರಾದರೂ ಈ ಫ್ರಾನ್ನ ತಿನ್ನಲ್ಲ ಅಂತಿದ್ರು ಇವ್ರಿಗೆ ನೀವು ಅದನ್ನು ಫ್ರೈ ಮಾಡಿ ಈ ಥರ ಫ್ರೈ ಮಾಡಿಕೊಡಿ, ಅದು ಫ್ರಾನ್ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ನೀಟಾಗಿ ಇದು ಕಲಸಿ ಇಟ್ಬಿಡಿ. ಅದು ಉಪ್ಪು ಹುರು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ನೀವು ಇದಕ್ಕೆ ಮೇಯ್ನಾಗಿ ಏನು ಗೊತ್ತಾ, ಈ ರೆಸಿಪಿಗೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆಲೇ ಫ್ರೈ ಮಾಡಬೇಕು. ಕೊಬ್ಬರಿ ಎಣ್ಣೆಲಿ ಫ್ರೈ ಮಾಡಿದಾಗಲೇ ಇದು ತುಂಬ ಚೆನ್ನಾಗಿರುತ್ತೆ ಇದು. ಈಗ ನೋಡಿ, ಫುಲ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಒಂದು ತವಕ್ಕೆ. ಅದು ಸ್ವಲ್ಪ ಕಾದಾದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಸ್ವಲ್ಪ ಹಾಕಿ ಆದಮೇಲೆ ಈಗ ನೀವು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತೀರಲ್ಲ ಫ್ರಾನ್ನ, ಅದನ್ನು ಒಂದೊಂದಾಗೆ ಹಾಕ್ಕೊಂಡು, ಇದು ಸ್ವಲ್ಪ ಇದೆ, ಒಂದು ಕಾಲು ಕೆ ಜಿ ಅಲ್ವಾ, ಸ್ವಲ್ಪ ಇರೋದರಿಂದ ನಾನು ಒಂದೇ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ನೀಟಾಗಿ ಹಾಕಿ ಒಂದನ್ನು ಒಂದು ಒಂದು ಸೈಡಲ್ಲಿ ಐದರಿಂದ ಆರು ನಿಮಿಷಗಳ ಕಾಲ ಒಂದೊಂದು ಸೈಡನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದೇ ಥರನೇ ಒಂದು ಮೂರು ನಾಲ್ಕು ಸತಿ ಅದನ್ನು ಮಗ್ಚಾಕಿ ತಿರುವಾಕಿ ಬೇಯಿಸ್ಕೊಳ್ಳಿ. ಏನು ಮೀನು ಅಷ್ಟೊಂದೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗ ಬೆಂದ್ಕೊಳ್ಳುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಈ ಕಂಪೇರ್ ಮಾಡಿದ್ರೆ ಚಿಕನಿಗೆ ಮತ್ತು ಮಟನಿಗೆ ಫಿಶ್ಶು ಐಟಮ್ಸ್ಗಳು ಬೇಗ ಡೈಜೆಷನ್ ಆಗುತ್ತೆ, ಹೆಲ್ದಿಗೂ ಕೂಡ ಒಳ್ಳೆಯದು. ನೋಡಿ, ಇವಾಗ ಈ ಥರ ಫ್ರೈ ನಾನು ಎರಡು ಕಡೆ ತಿರ್ಸಿದ್ದೀನಿ. ಆ ಥರ ಬೆಂದಾದಮೇಲೆ ಈ ಥರ ಆಗುತ್ತೆ. ಮತ್ತು ಫುಲ್ಲು ಅದನ್ನು ಡ್ರೈ ಆಗಿ ಗೊಜ್ಜೆಲ್ಲ ಕಾಣ್ತಿದೆಯಲ್ಲ, ಅದು ಫುಲ್ಲು ಡ್ರೈ ಆಗೋ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ರೆಸಿಪಿನಂತೂ ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು. ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಡಿ, ಸ್ವಲ್ಪ ಕಾಲು ಕೆ ಜಿಲೇ ತಂದು ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ಇವಾಗ ಈ ಥರ ನೀಟಾಗಿ ಎರಡೂ ಕಡೆ ಬೇಯಿಸ್ಕೊಳ್ಳಿ. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ ಇದು.
ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಯಾರು ಇವಾಗ ಈ ಪ್ರಾನ್ನ ಯಾರು ಇಷ್ಟಪಡಲ್ಲ ಅಥವಾ ತಿನ್ನಲ್ಲ ಅನ್ನೋರು ಕೂಡ ಇದನ್ನು ತಿಂತಾರೆ. ಇದೇನು ಫಿಶ್ ಥರ ಏನು ಸ್ಮೆಲ್ಲು ಇರಲ್ಲ ಕೂಡ. ಕೆಲವರು ಫಿಶ್ಶು ಸ್ಮೆಲ್ ಇದೆ ಅಂತ ತಿನ್ನಲ್ಲ, ಅಂಥವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಮತ್ತು ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಮಸ್ಕಾರ.